Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗ್ತಿತ್ತು ಅಂತ ದೃಢೀಕರಣವಾಗಿದೆ. ದನದ ಕೊಬ್ಬು, ಹಂದಿ ಕೊಬ್ಬು ಹಾಗೂ ಮೀನಿನ ಎಣ್ಣೆಯನ್ನ ಬಳಸಲಾಗ್ತಿತ್ತು. ಇದೇ ವಿಚಾರ ಈಗ ಕೋಟ್ಯಾಂತರ ಹಿಂದೂ ಭಕ್ತರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜಗನ್ ಸರ್ಕಾರ ಹಿಂದೂ ಭಕ್ತರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಾ ಈ ರೀತಿ ಅಪವಿತ್ರ ಮಾಡಿದಾರ ಅಂತ ಹೇಳಿ ಹಿಂದೂ ಭಕ್ತರು ಈಗ ಜಗನ್ ಸರ್ಕಾರದ ವಿರುದ್ಧ ಹಾಗೂ ಟಿಟಿಡಿ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಅವರು ತಿರುಪತಿ ಲಡ್ಡುನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆಯಾಗ್ತಿತ್ತು ಅಂತ ಹೇಳಿ ಜಗನ್ ಸರ್ಕಾರದ ವಿರುದ್ಧ ಗಂಭೀರವಾಗಿ ಆರೋಪ ಮಾಡಿದ್ರು. ಈ ಆರೋಪಕ್ಕೆ ಪುಷ್ಟಿ ಕೊಡುವಂತೆ ಈಗ ಲ್ಯಾಬ್ ರಿಪೋರ್ಟ್ ಕೂಡ ಬಂದಿದ್ದು, ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗ್ತಿತ್ತು ಅಂತ ದೃಢೀಕರಣವಾಗಿದೆ. ದನದ ಕೊಬ್ಬು, ಹಂದಿ ಕೊಬ್ಬು ಹಾಗೂ ಮೀನಿನ ಎಣ್ಣೆಯನ್ನ ಬಳಸಲಾಗ್ತಿತ್ತು ಅಂತ ಹೇಳಿ ಲ್ಯಾಬ್ ರಿಪೋರ್ಟ್ ಈಗ ತನ್ನ ವರದಿಯನ್ನ ನೀಡಿದೆ. ಸೆಂಟ್ರಲ್ ಗವರ್ಮೆಂಟ್ ಇಂದ ರೆಕಗ್ನೈಸ್ ಆಗಿರುವಂತಹ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ನ Centre for Analysis and Learning Livestock Food ಲ್ಯಾಬ್ನಿಂದ ಈ ಒಂದು ಕನ್ಫರ್ಮೇಶನ್ ರಿಪೋರ್ಟ್ ಬಂದಿದೆ. ಜುಲೈ 8ಕ್ಕೆ ಈ ಲಡ್ಡೂನ ಸ್ಯಾಂಪಲ್ಸ್ ಅನ್ನ ಕಳಿಸಲಾಗಿತ್ತು. ಜುಲೈ 17ಕ್ಕೆ NDDB lab confirmation report ಅನ್ನ ಕೊಟ್ಟಿದೆ, ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆಯಾಗ್ತಿತ್ತು ಅಂತ. ಇದೇ ವಿಚಾರ ಈಗ ಕೋಟ್ಯಾಂತರ ಹಿಂದೂ ಭಕ್ತರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಜಗನ್ ಸರ್ಕಾರ ಹಿಂದೂ ಭಕ್ತರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತಾ ಟಿಟಿಡಿ ಈ ರೀತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಮಿಕ್ಸ್ ಮಾಡೋದ್ರ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆ ತಂತ ಅಂತ ಹೇಳಿ ಭಕ್ತರು ಇವಾಗ ಅವರ ರಕ್ತ ಕುದಿತಾ ಇದೆ. ನಾವು ಲಡ್ಡುವನ್ನ ಪ್ರಸಾದ ಅದನ್ನ ಕಣ್ಣಿಗೆ ಹೊತ್ಕೊಂಡು ತಿಂತೀವಿ, ಆದ್ರೆ ಅಂತಹ ಪ್ರಸಾದದ ಜೊತೆ ಈ ರೀತಿ ಅಪವಿತ್ರ ಮಾಡಿದಾರ ಅಂತ ಹೇಳಿ ಹಿಂದೂ ಭಕ್ತರು ಈಗ ಜಗನ್ ಸರ್ಕಾರದ ವಿರುದ್ಧ ಹಾಗೂ ಟಿಟಿಡಿ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕಳೆದ 2-3 ವರ್ಷದಿಂದಲೂ ಕೂಡ ತಿರುಪತಿ ಭಕ್ತರಲ್ಲಿ ಈ ಒಂದು ಆತಂಕ ಮನೆ ಮಾಡಿತ್ತು. ಲಡ್ಡುದಲ್ಲಿ ಏನೋ ಒಂದು ಬದಲಾವಣೆ ಆಗ್ತಿದೆ. ಯಾಕಂದ್ರೆ ನಂದಿನಿ ತುಪ್ಪಕ್ಕೆ ಅದರದೇ ಆದಂತಹ ಉತ್ಕೃಷ್ಟತೆ ಇದೆ, ಅದರದೇ ಆದ ಪರಿಶುದ್ಧತೆ ಇದೆ. ಆದ್ರೆ ಈ ಲಡ್ಡುನಲ್ಲಿ ಏನೋ ಟೇಸ್ಟ್ ಬದಲಾವಣೆ ಆಗಿದೆ, ಟೆಕ್ಸ್ಚರ್ ಏನೋ ಬದಲಾವಣೆ ಆಗಿದೆ, ಗುಣಮಟ್ಟ, ವಾಸನೆ ಬದಲಾವಣೆ ಆಗಿದೆ ಅನ್ನೋದು ಭಕ್ತ ವಲಯದಲ್ಲೂ ಕೂಡ ಈ ಒಂದು ಚರ್ಚೆ ನಡೀತಾ ಇತ್ತು. ಎಲ್ಲರೂ ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಜಗನ್ ಸರ್ಕಾರ ಮಾತ್ರ ಇದಕ್ಕೆ ತಲೆಯನ್ನು ಕೆಡಿಸ್ಕೊಂಡಿರ್ಲಿಲ್ಲ.
లడ్డు సరిగ్గా లేదు, లడ్డు వాసన వస్తుంది, చర్యలు తీసుకోమని భక్తులు వేలాది మంది సంఖ్యలో ఈవో గారికి అయితేమి, ముఖ్యమంత్రికి అయితేమి ఎన్నో సందర్భాల్లో మనకి చెప్పడం జరిగింది. ఫోన్ ఇన్ విత్ DO అని ఒక ప్రోగ్రాం పెట్టినప్పుడు కూడా ఎన్నోసార్లు లడ్డు నాణ్యత లేదు, ఏదో తప్పు ఉంది, ఇక్కడ ఏదో తప్పు జరుగుతుంది అనే వాస్తవం చాలా మంది భక్తులు ఫోన్లు చేసి కూడా చెప్పారు.
ಕಡಿಮೆ ತುಪ್ಪದ ಹೆಸರಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಲಡ್ಡುವಿನಲ್ಲಿ ಬಳಸಲಾಗ್ತಾ ಇತ್ತು. ಈಗ ಜುಲೈ 8ಕ್ಕೆ ಸ್ಯಾಂಪಲ್ಸ್ನ ಕಳಿಸಲಾಗಿತ್ತು. ಇದೇ ಪ್ರಾಣಿಗಳ ಕೊಬ್ಬನ್ನ ಬಳಸಿ ಮಾಡಿದಂತಹ ಲಡ್ಡುವಿನ ಸ್ಯಾಂಪಲ್ ಇದು. ನಂದಿನಿ ತುಪ್ಪದಿಂದ ಮಾಡಿದಂತಹ ಲಡ್ಡು ಅಲ್ಲ. ಈಗ ಚಂದ್ರಬಾಬು ನಾಯ್ಡು ಸರ್ಕಾರ ಮತ್ತೊಮ್ಮೆ ಕೆಎಂಎಫ್ ಜೊತೆ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡಿದೆ. ಈಗ ಮುಂದಿನ ದಿನಗಳಲ್ಲಿ ತಯಾರಾಗೋದು ನಂದಿನಿ ತುಪ್ಪದಿಂದ ತಯಾರಿಸಿದ ಲಡ್ಡು. ಈಗ ಸ್ಯಾಂಪಲ್ ಕಳಿಸಿದಂತಹ ಲಡ್ಡು ಮಾತ್ರ ಪ್ರಾಣಿಗಳ ಕೊಬ್ಬನ್ನ ಮಾಡಿರುವಂತಹ ಲಡ್ಡು ಆಗಿತ್ತು. ಹೀಗೆ ಮಾಡೋದ್ರ ಮೂಲಕ ಟಿಟಿಡಿ ತಿಮ್ಮಪ್ಪನ ಕೋಟ್ಯಾಂತರ ಭಕ್ತರ ನಂಬಿಕೆ ಜೊತೆ ಚೆಲ್ಲಾಟ ಆಡಿದೆ. ಹಾಗೇನೆ ಲಡ್ಡು ಹೆಸರಲ್ಲಿ ಅಪಪ್ರಚಾರ ಅನಾಚಾರ ಮಾಡಿದೆ ಜಗನ್ ಸರ್ಕಾರ. ಈ ರಿಪೋರ್ಟ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ, ಫಿಶ್ ಆಯಿಲ್, ಬೀಫ್ ಟ್ಯಾಲೋ ಹಾಗೂ ಲ್ಯಾರ್ಡ್ ಅಂದ್ರೆ ಹಂದಿ ಕೊಬ್ಬನ್ನ ಬಳಸಲಾಗಿತ್ತು ಅಂತ. According to one of the CAF's report, a ghee sample of TTD contained 116.09 of the S value of lard. The presence of palm oil and beef tallow measured 23.22 S value. ಆದರೆ ಇದನ್ನ ಆಸ್ ಯೂಶುವಲ್ YSRCP ಸರ್ಕಾರ ಅಲ್ಲಗಳೆದಿದೆ. ಕಳೆದ 20 ವರ್ಷದಿಂದಲೂ ಕೂಡ ಟಿಟಿಡಿಗೆ ಕೆಎಂಎಫ್ ನಂದಿನಿ ತುಪ್ಪವನ್ನ ಪೂರೈಕೆ ಮಾಡ್ತಿತ್ತು. ಆದ್ರೆ ಯಾವಾಗ ಜಗನ್ ಸರ್ಕಾರ ಬಂತು, ಟೆಂಡರ್ ಜಟಾಪಟಿಯಿಂದ ರೇಟ್ ಈ ಒಂದು ವ್ಯತ್ಯಾಸದಿಂದ ಕೆಎಂಎಫ್ ತುಪ್ಪವನ್ನ ಪೂರೈಕೆ ಮಾಡೋದು ಸ್ಥಗಿತ ಮಾಡ್ತು. ಜಗನ್ ಸರ್ಕಾರ ಬಂದ ಮೊದಲ ವರ್ಷದಲ್ಲಿ ಮಾತ್ರ, ಅದು ಕೂಡ 20% ಮಾತ್ರ ಕೆಎಂಎಫ್ ನಿಂದ ತುಪ್ಪವನ್ನು ತರಿಸಿಕೊಳ್ಳಲಾಗ್ತಿತ್ತು. ಮೊದಲು ಜಗನ್ ಸರ್ಕಾರ ಟಿಟಿಡಿಗೆ ಬರೋಬ್ಬರಿ 4,000 ಟನ್ನಷ್ಟು ತುಪ್ಪವನ್ನ ಪೂರೈಕೆ ಮಾಡ್ತಿತ್ತಂತೆ. ಜಗನ್ ಸರ್ಕಾರದ ಇಶಾರೆಯಂತೆ ಟಿಟಿಡಿ ಕೂಡ ತನ್ನ ಕಾಂಟ್ರಾಕ್ಟ್ ಅನ್ನ ಬದಲು ಮಾಡ್ಕೊಳ್ತಾ ಹೋಯ್ತು. ಹಾಗಾದ್ರೆ ಯಾವ್ಯಾವ ವರ್ಷದಲ್ಲಿ ಯಾವೆಲ್ಲ ಕಂಪನಿ ಜೊತೆ ಟಿಟಿಡಿ ತುಪ್ಪಕ್ಕೋಸ್ಕರ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ತು ಅಂತ ನೋಡೋದಾದ್ರೆ, ಆಗಸ್ಟ್ 2019ಕ್ಕೆ Premier Agri Food Company, November 2020ಕ್ಕೆ premier agri food company, ಜನವರಿ 2021ಕ್ಕೂ ಕೂಡ ಪ್ರೀಮಿಯರ್ ಅಗ್ರಿ ಫುಡ್ ಕಂಪನಿ, ಜನವರಿ 2022ಕ್ಕೆ Premier Agri Food Private Limited, June 2022ಕ್ಕೆ Alpha Milk Food Private Limited, February 2023ರಿಂದ ಆಗ್ಮಾರ್ಕ್ grade ghee ಕಂಪನಿಯಿಂದ ಟಿಟಿಡಿ ತುಪ್ಪವನ್ನು ತರಿಸ್ಕೊಳ್ತಿತ್ತು. ಇನ್ನು ಏಪ್ರಿಲ್ 2023ಕ್ಕೆ Malganga Milk and Agro Product Limited ನಿಂದ ತುಪ್ಪವನ್ನು ತರಿಸ್ಕೊಳ್ತಿತ್ತು. ಇದೇ ಟೈಮ್ನಲ್ಲಿ ಜಗನ್ ಸರ್ಕಾರ ಬಹು ಮಾರಾಟಗಾರರ ಗುತ್ತಿಗೆ ವ್ಯವಸ್ಥೆಯನ್ನ ಪರಿಚಯ ಮಾಡ್ತು. ಯಾರು ಕಡಿಮೆ ಬೆಲೆಗೆ ಬಿಡ್ ಮಾಡ್ತಾರೋ ಅಂತಹ ಕಂಪನಿಗೆ ಕಾಂಟ್ರಾಕ್ಟ್ ಅನ್ನ ಕೊಡ್ತಿದ್ರು. ಜೂನ್ 2023ಕ್ಕೆ ಸಾಧಾರಣ ಗುಣಮಟ್ಟ ಇರೋದ್ರಿಂದ ಟಿಟಿಡಿ 42 ಟ್ರಕ್ ಲೋಡ್ ತುಪ್ಪವನ್ನ ಕ್ಯಾನ್ಸಲ್ ಮಾಡ್ತು. ಈ ತುಪ್ಪವನ್ನ ಟೆಸ್ಟ್ ಮಾಡಿದಾಗ ಗೊತ್ತಾಗಿದ್ದು ಸಸ್ಯಜನ್ಯ ಎಣ್ಣೆಗಳೊಂದಿಗೆ ಕಲಬೆರಕೆ ಆಗಿತ್ತು ಅನ್ನೋದು. ಕಡಿಮೆ ಗುಣಮಟ್ಟದ ತುಪ್ಪವನ್ನ ಖರೀದಿ ಮಾಡಿದ್ದಕ್ಕಾಗಿ ಕೆಎಂಎಫ್ ಟಿಟಿಡಿಯನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಇನ್ನು ಕಳೆದ ವರ್ಷ ಆಗಸ್ಟ್ 2023ಕ್ಕೆ ಕೆಎಂಎಫ್ ಟಿಟಿಡಿಗೆ ಕಂಪ್ಲೀಟ್ ಆಗಿ ನಂದಿನಿ ತುಪ್ಪವನ್ನ ನೀಡೋದನ್ನ ಸ್ಥಗಿತ ಮಾಡ್ತು. ಕಾರಣ ಏನಪ್ಪಾ ಅಂತ ಅಂದ್ರೆ ಟಿಟಿಡಿ ಕಡಿಮೆ ಬೆಲೆಗೆ ತುಪ್ಪವನ್ನ ನೀಡಿ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತು. ಆದ್ರೆ ನಾವು ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಆಗೋಲ್ಲ, ನಂದಿನಿ ತುಪ್ಪ ಅನ್ನೋದಕ್ಕೆ ತನ್ನದೇ ಆದ ಬ್ರ್ಯಾಂಡ್ ಇದೆ, ಉತ್ಕೃಷ್ಟ ಗುಣಮಟ್ಟದಲ್ಲಿ, ಹಾಗಾಗಿ ನಾವು ಬೆಲೆಯಲ್ಲೂ ಕೂಡ ಕಡಿಮೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಕೆಎಂಎಫ್ ಟಿಟಿಡಿಗೆ ಕಂಪ್ಲೀಟ್ ಆಗಿ ತುಪ್ಪವನ್ನು ಕೊಡೋದನ್ನ ಸ್ಥಗಿತ ಮಾಡ್ತು. ಇಲ್ಲೇ ನೋಡಿ ಒಂದು ಕ್ವಶನ್ ಅರೈಸ್ ಆಗುತ್ತೆ, ಅಲ್ಲ ರೀ, ತಿಮ್ಮಪ್ಪನ ದೇವಾಲಯ ಅಂತ ಹೇಳಿದ್ರೆ ಜಗತ್ತಿನ ಅತ್ಯಂತ ಶ್ರೀಮಂತ ದೇವಾಲಯ, ಪ್ರತಿಯೊಂದರಲ್ಲೂ ಕೂಡ ಎಲ್ಲಾ ಸೇವೆಗೂ ಕೂಡ ದೇವಸ್ಥಾನದ ಹುಂಡಿಗೆ, ದೇವಸ್ಥಾನದ ಬೊಕ್ಕಸಕ್ಕೆ ದುಡ್ಡು ಹೋಗುತ್ತೆ. ಆದ್ರೆ ನಿಮ್ಗೆ ಉತ್ಕೃಷ್ಟವಾದ ನಂದಿನಿ ತುಪ್ಪವನ್ನ ಖರೀದಿ ಮಾಡೋಕ್ಕಾಗ್ದೇನೆ ಈ ರೀತಿ ನೀವು ಅದನ್ನ ಟೆಂಡರ್ನ ವಾಪಸ್ ತೆಗೆದುಕೊಬಿಟ್ರಿ. ಇಲ್ಲಿ ಕಂಡು ಬರ್ತಾ ಇರೋದು ಏನಪ್ಪಾ ಅಂತ ಅಂದ್ರೆ ಕಂಪ್ಲೀಟ್ಲಿ ಭ್ರಷ್ಟಾಚಾರ. ತಮಗೆ ಯಾವ ಕಂಪ್ನಿ ಬೇಕು, ಇವ್ರಿಗೆ ಯಾರು ಲಂಚವನ್ನ ನೀಡ್ತಾರೋ ಅಂತ ಕಂಪನಿಗೆ ಫೇವರ್ ಮಾಡಿ ಕಾಂಟ್ರಾಕ್ಟ್ ಅನ್ನ ಕೊಡ್ತಿತ್ತು ಜಗನ್ ಸರ್ಕಾರ ಹಾಗೂ ಟಿಟಿಡಿ. ಕಾಂಟ್ರಾಕ್ಟರ್ಗೆ ಫೇವರ್ ಮಾಡೋದಕ್ಕಾಗಿ ಮಾಲ್ಗಂಗಾ ಮಿಲ್ಕ್ ಹಾಗೂ ಮಹಾರಾಷ್ಟ್ರದ ಅಗ್ರೋ ಪ್ರಾಡಕ್ಟ್ ಕಂಪನಿಗೆನೆ ಹೆಚ್ಚಾಗಿ ಕಾಂಟ್ರಾಕ್ಟ್ ಅನ್ನ ಕೊಡ್ತಿತ್ತು ಟಿಟಿಡಿ. ಯಾವಾಗ ಭಕ್ತವಲಯ ಕೂಡ ತಿರುಪತಿ ತಿಮ್ಮಪ್ಪನ ಲಡ್ಡುವಿನ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಿದ್ರಲ್ವಾ, ಹೀಗಾಗಿ ಇದೇ ವರ್ಷ ಜೂನ್ 23ನೇ ತಾರೀಕು ಟಿಡಿಪಿ 4 ತಜ್ಞರ ತಂಡವನ್ನ ರಚನೆ ಮಾಡ್ತು ತುಪ್ಪದ ಗುಣಮಟ್ಟವನ್ನ ಪರೀಕ್ಷೆ ಮಾಡೋದಕ್ಕಾಗಿ. ಸೊ ಈ ಒಂದು ಕಮಿಟಿ ತುಪ್ಪದ ಗುಣಮಟ್ಟವನ್ನ ಪರೀಕ್ಷೆ ಮಾಡ್ತು. ಒಂದು ಕಂಪನಿ ಕಳಪೆ ಗುಣಮಟ್ಟದ ತುಪ್ಪವನ್ನ ಸಪ್ಲೈ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸಲಾಯಿತು. ಸೊ ಪ್ರಾಣಿಗಳ ಕೊಬ್ಬನ್ನ ಬಳಸಿ ಏನ್ ಲಡ್ಡುವನ್ನ ಮಾಡ್ತಿದ್ರು ಆ ಲಡ್ಡುವನ್ನ ನಂತರ ಲ್ಯಾಬ್ ಟೆಸ್ಟ್ಗೆ ಕಳಿಸಲಾಯಿತು. ವಿಶ್ವ ಹಿಂದೂ ಪರಿಷತ್ನ ಮಹಾಮಂತ್ರಿ ಶ್ರೀ ಬಜರಂಗ ಬಾಗಾಡ್ಜಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಕಳೆದ ಕೆಲವು ವರ್ಷಗಳಿಂದ ಹಿಂದೂಗಳ ಭಾವನೆ ಜೊತೆ ಟಿಟಿಡಿ ಹಾಗೂ ಜಗನ್ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ. ಇದೇ ರೀತಿ ನಿರಂತರ ಪ್ರಹಾರವನ್ನ ಮಾಡ್ತಿದ್ರೆ ಹಿಂದೂಗಳು ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
सबसे अधिक पवित्रतम और सबसे अधिक तीर्थयात्रियों द्वारा पूजित तीर्थ स्थल तिरुपति के मंदिर में भक्तों को बांटे जाने वाले प्रसाद में जिस प्रकार से अपवित्र पदार्थों के शामिल करने की सूचना मिली है, पूरा हिंदू समाज इससे बड़ा व्यथित है, बहुत आहत है।
ಇನ್ನು ತಿರುಪತಿ ತಿಮ್ಮಪ್ಪ ದೇಗುಲದ ಹಿರಿಯ ಅರ್ಚಕರೊಬ್ರು ಅವರು ಕೂಡ ಈಗ ತಪ್ಪನ್ನ ಒಪ್ಕೊಂಡಿದ್ದಾರೆ. ಹಿಂದೊಮ್ಮೆ ವಿಷ್ಣುವಿನ ಪರಮಾವತಾರ ಜಗನ್ಮೋಹನ್ ರೆಡ್ಡಿ ಅಂತ ಹೇಳಿದವರು ಈಗ ಹೌದು ಅವರ ಟೈಮ್ನಲ್ಲಿ ಕಳಪೆ ಗುಣಮಟ್ಟದ ತುಪ್ಪವನ್ನ ತಯಾರಿಸಲಾಗ್ತಿತ್ತು ಅನ್ನೋ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಇನ್ನು ತಿರುಪತಿ ಲಡ್ಡು ಕಾಂಟ್ರವರ್ಸಿಯಾದ ಬೆನ್ನಲ್ಲೇ ಆಂಧ್ರಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದೂ ದೇವಸ್ಥಾನಗಳ ರಕ್ಷಣೆಗಾಗಿ ದೇಶಾದ್ಯಂತ ಸನಾತನ ಧರ್ಮದ ರಕ್ಷಣಾ ಬೋರ್ಡ್ ಸ್ಥಾಪಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಜಗನ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಮಾಡಿದ್ದು ಹಿಂದೂ ಧರ್ಮದ ಜನರ ಭಾವನೆಗೆ ಧಕ್ಕೆ ತಂದಿದ್ದು. ಈಗ ನೀವು ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಸಿದ್ದಿದೆಯಲ್ಲ, ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಒಂದು ಧರ್ಮದ ಜನರ ಭಾವನೆಗೆ, ಅವರ ಒಂದು ಅಸ್ತಿತ್ವಕ್ಕೆ ನೀವು ಧಕ್ಕೆ ತರ್ತಿದ್ದೀರಲ್ಲ, ಯಾವ ರೀತಿ ನಿಮ್ಗೆ ಲಾಭ ಸಿಗುತ್ತೆ ಒಬ್ಬರ ಸೆಂಟಿಮೆಂಟಿಗೆ ನೋವು ಮಾಡೋದ್ರಿಂದ? ಈಗ ನಮ್ಮ ಕರ್ನಾಟಕದ ಹೆಮ್ಮೆಯ ನಂದಿನಿ ತುಪ್ಪ ಮತ್ತೆ ಟಿಟಿಡಿಗೆ ಪೂರೈಕೆ ಆಗ್ತಾ ಇದೆ. ಸೊ ಈಗ ಮತ್ತೆ ಅದೇ ಹಳೆಯ ಸ್ವಾದ ಮರುಕಳಿಸಬಹುದು ಅನ್ನೋ ಒಂದು ಆಶಾಭಾವನೆಯಲ್ಲಿ ಭಕ್ತರಿದ್ದಾರೆ. ಆದ್ರೆ ಲಡ್ಡುವಿನಲ್ಲಿ ಕೊಬ್ಬು ಬಳಸ್ತಾ ಇರೋದು ನಿಜಕ್ಕೂ ಕೂಡ ಅದನ್ನು ಸ್ವೀಕಾರಾರ್ಹವಲ್ಲ. ತಿಮ್ಮಪ್ಪನ ಭಕ್ತರಿಗೆ ನೀವು ಮಾಡಿದಂತಹ, ನೀವು ತೋರಿಸಿದಂತಹ ಅಗೌರವ ಇದು. ಇದರಲ್ಲಿ ಎರಡು ಒಂದು ಪ್ರಕರಣಗಳು ಕಂಡುಬರುತ್ತೆ, ಎರಡು ವಿಚಾರ ಕಂಡುಬರುತ್ತೆ. ಒಂದು ಭ್ರಷ್ಟಾಚಾರ, ಇನ್ನೊಂದು ಹಿಂದೂ ಧರ್ಮದ ಭಕ್ತರ ನಂಬಿಕೆಗೆ ಘಾಸಿ ಮಾಡಿದ್ದು. ಇದರಲ್ಲಿ ತಪ್ಪು ಯಾರೇ ಮಾಡಿರಬಹುದು, ಜಗನ್ಮೋಹನ್ ರೆಡ್ಡಿ ಸರ್ಕಾರವೇ ಆಗಿರ್ಬೋದು, ಟಿಟಿಡಿಯೇ ಆಗಿರ್ಬೋದು, ಅಥವಾ ಕಳಪೆ ಗುಣಮಟ್ಟದ ತುಪ್ಪವನ್ನ ಸಪ್ಲೈ ಮಾಡಿದವರು, ಪ್ರಾಣಿಗಳ ಕೊಬ್ಬನ್ನ ಆ ತುಪ್ಪದಲ್ಲಿ ಬಳಸಿದಂತಹ ಕಂಪನಿಗಳೇ ಆಗಿರ್ಬೋದು, ಇವರೆಲ್ಲರೂ ಕೂಡ ರೆಸ್ಪಾನ್ಸಿಬಲ್.
ಪ್ರತಿ ಬಾರಿಯೂ ಕೂಡ ಹಿಂದೂ ಧರ್ಮದ ಜನರ ನಂಬಿಕೆ ಮೇಲೆ ಗದಾ ಪ್ರಹಾರ ಮಾಡೋದನ್ನ ನಿಲ್ಲಿಸಿ. ಈ ರೀತಿ ಗದಾ ಪ್ರಹಾರ ಮಾಡುವವರ ವಿರುದ್ಧ ಕಠಿಣವಾಗಿ ಶಿಕ್ಷೆ ಆಗ್ಬೇಕು, ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಆಗ್ಲೇನೆ ಈ ರೀತಿ ಹಿಂದೂ ಧರ್ಮದ ಜನರ ಭಾವನೆಗೆ, ಅವರ ಒಂದು ನಂಬಿಕೆಗೆ ಧಕ್ಕೆ ತರುವಂತಹ ಪ್ರಕರಣಗಳು ಕಡಿಮೆ ಆಗಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಉಪಯುಕ್ತ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.